ಸ್ನೇಹಿತರೆ, ಹೆಂಗೆ ಕಾಣತ್ರಿ? ಬಾಲ್ಕಿದಾಗ ಇದ್ದೀನಿ ರೀ. ಬಾಲ್ಕಿದಾಗ ನೋಡ್ರಿ, ಇದು ಬಾಲ್ಕಿದು.
ಹಾಗೆ ನಮ್ಮ ಮೇಡಮ್ ಅವರು ಚಪಾತಿ ಮಾಡಿ ಕೇಸಂದ್ರ ಕಟ್ಟ್ಯಾರ್ರಿ. ಬಿಸಿ ಬಿಸಿ ಚಪಾತಿ ಪಲ್ಯ ಮಾಡಿ ಕಟ್ಟ್ಯಾರ್ರಿ. ಅದೆಲ್ಲ ಕ್ಯಾರಿ ಬ್ಯಾಗ್ದಾಗ ಹಾಕಿ ಪ್ಯಾಕ್ ಮಾಡ್ತಾರೆ. ಇವೆಲ್ಲ ನಾನು ನೋಡ್ರಿ ಅರ್ಬಿ ಇವೆಲ್ಲ ಏನೇನು ಬೇಕು ನನಗೆ ಏನೇನು ಹತ್ತವ ಎಲ್ಲ ತೊಗೊಂಡು ಕೇಸಿಂದ ಇರ್ದ ಹಾಕಿ ಇಟ್ಟೀನಿ ರೀ. ಎಲ್ಲ ಪ್ಯಾಕ್ ಮಾಡಿ ಇಟ್ಟೀನಿ ರೀ. ಇದೆಲ್ಲ ಇದು ನಮ್ಮ ಮನೆ ನೋಡ್ರಿ, ನಮ್ಮ ಶ್ರೀಮಂತರ ಮನೆ ನೋಡ್ರಿ ಹೆಂಗದ. ಮತ್ತು ಇದು ರೀ ಸ್ನೇಹಿತರೆ, ಇವರು ನಮ್ಮ ಮಮ್ಮಿ ನೋಡ್ರಿ. ನಮ್ಮ ಮಮ್ಮಿ ತೀರ್ಕೊಂಡಾರ ಅಂತ ಹೇಳಿದಲ್ರಿ, ಅವ್ರು ನಮ್ಮ ಮಮ್ಮಿ. ಇಲ್ಲೆಲ್ಲಪ್ಪ ಬಾಜುಕಿದ್ದಾರೆಲ್ಲ ಅವರು ನಮ್ಮ ಕಾಕ ಮಾಮಿ ಅದವ್ರು. ತಾರೀಕು ನೋಡ್ರಿ ಎರಡು ಸಾವಿರದ ಹನ್ನೆರಡರದಾಗ ಅವರೆಲ್ಲ ಇದಾಗ್ಯಾರ್ರಿ. ಅವಾಗ ನಡೆದು ಏನು ನಡೆಯದ್ರಿ ಜೀವನ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮೇಡಮ್ ಅವರೆಲ್ಲ ತಂದು ಕೇಸಿಂದ್ರ ನಮಗೆಲ್ಲ ಬೇಕಲ್ರಿ ನೈಟ್ ಸ್ಟೇ ಮಾಡೋಕ್ಕೆ ಎಲ್ಲ ಹೊಚ್ಗಳು ಹಾಸುಗಳು ಎಲ್ಲ ಹಾಕೋಗತ್ತಾರ ನೋಡ್ರಿ. ವಿಡಿಯೋ ಉದ್ದ ಆತಂತೇಳಿ ವಿಡಿಯೋ ಸ್ಪೀಡ್ ಮಾಡ್ಯಾನ್ರಿ, ಯಾರು ತಪ್ಪು ತಿಳ್ಕೊಬೇಡ್ರಿ ಯಾಕೆ ಹಿಂಗೆ ಮಾಡ್ಯಾನ ಅಂತೇಳಿ. ಅದು ಕಡೆಗೆ ರೆಡಿಯಾಗಿ ಕೂತ ನೋಡ್ರಿ. ಬ್ಯಾಗ ಇದ್ದಾಗ ಎಲ್ಲ ಹಾಕಿ ಅಂದ್ರೆ ಆ ಕಾರನ್ ಬ್ಯಾಗ್ದಾಗ ಎಲ್ಲ ಹಾಕಿ ನಮ್ಮ ಶರತ್ಗ ಜರ ಆಡಸಿಗತ್ತದ್ರಿ. ಯಾಕಂದ್ರೆ ಅವ್ನಿಗೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರ್ಲಿತ್ತು, ಸಣ್ಣವನಲ್ರಿ ಇನ್ನು, ಅವ್ನ ಮ್ಯಾಗ ಬಕ್ಕುಳು ಇದ್ದಿರ್ತಾರ್ರಿ ಸಣ್ಣ ಹುಡುಗನ ಅಂತೇಳಿ. ಕಡೆಗೆ ನೀರ ಗೀರ ಎಲ್ಲ ತುಂಬಿಟ್ರಿ ನಮ್ಮ ಆಯಿ ನಮ್ಮ ಮೇಡಮ್ ಅವರು.
ಸ್ನೇಹಿತರೆ, ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ಯದ ನೋಡ್ರಿ. ಈ ಬೈಕ್ ತೊಗೊಂಡು ಹೋಗ್ಲತ್ತಿದ್ದು, ಈ ಬೈಕ್ ತೊಗೊಂಡು ಅಯೋಧ್ಯೆಗೆ ಹೋಗ್ಲತ್ತೀವಿ ನೋಡ್ರಿ. ಹಾಗೆ ಸಪೋರ್ಟ್ ಮಾಡಿರಿ. ಅಯೋಧ್ಯೆ ಅನ್ಸುಮಿಲ್ರಿ, ಇಲ್ಲಿಂದ ಸಾವಿರದ ಆರುನೂರು ಕಿಲೋಮೀಟ್ರ್ ಅದ. ಎಷ್ಟು ದಿನ ಹಿಡಿತದೆ ಗೊತ್ತಿಲ್ಲ. ಎಲ್ಲ ಏನು ಬೇಕಾಗ್ಯಾವ ಎಲ್ಲ ತೊಗೊಂಡಿನಿ, ವಿಡಿಯೋ ಹಾಕ್ತೀನಿ ರೀ ನೋಡಿರಿ. ಹಂಗೆ ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ನೀವು ಎಷ್ಟು ಇದು ಮಾಡ್ತೀರ ಅಷ್ಟು ನನಗೂ ಒಂದು ಇದು ಹುಂಬಸ್ ಬರ್ತೀರಿ. ವಿಡಿಯೋ ಕೊನೆ ತನಕ ನೋಡ್ರಿ, ನಾ ಏನೇನು ತೊಗೊಂಡು ಹೋಗ್ತೀನಿ.
ಇಲ್ಲ ಅವ್ರು
ಏ ಇದ್ರ ಮ್ಯಾ ಹಂಗೆ ಇದ್ರ ಮ್ಯಾ ನಡ ಇದ್ರ ಮ್ಯಾ. ಹಲೋ ನಮಸ್ಕಾರ ಸ್ನೇಹಿತರೆ, ಇವ್ರು ನೋಡ್ರಿ ನಮ್ಮ ಊರನವ್ರು ಹುಡುಗರ. ನಿನ್ನ ಹೆಸ್ರೇನು?
ನಾಗೇಶ್.
ನಾಗೇಶ್. ನಿಂದು?
ಸಚಿನ್.
ಸಚಿನ್. ನಿಂದು?
ಭೋಗೇಶ್.
ಇವ್ರು ಮೂರು ಮಂದಿ, ಇವ್ ಬಿ ಭೋಗೇಶ್ ನೀರು, ನಾ ಬಿ ಭೋಗೇಶ್ನೇ ಇದ್ದೀನಿ. ನಾವು ಎಲ್ಲರೂ ಕೂಡಿ ಇಲ್ಲಿ ನಾವು ಹೊಂಟಿದ್ವಿ ನೋಡ್ರಿ. ಎಲ್ಲ ಬ್ಯಾಗಿಗೆ ಎಲ್ಲ ತಯಾರು ಮಾಡಿ ಹೊಂಟಿದಲ್ರಿ. ಇಲ್ಲೆಲ್ಲ ರೋಡ್ ಮ್ಯಾಗ ಸಿಕ್ಕ್ಯಾರ. ನಿಂದ್ರ ಅಣ್ಣ ಅಣ್ಣ ನಿಂದ್ರ ನಿಂದ್ರ ಎಲ್ಲಿ ಹೊಂಟಿದತ್ತಲ್ಲತ್ತಾರ. ಯಾರಿಗೂ ಹೇಳಿಲ್ರಿ ಈ ವಿಡಿಯೋದಾಗ ಹೇಳೋಗತ್ತೀನಿ, ಯಾರಿಗೂ ಹೇಳಿಲ್ಲ. ಫಸ್ಟ್ ಇವ್ರಿಗೆ ಹೇಳ್ತೀನಿ, ಎಲ್ಲಿ ಹೊಂಟಿದ್ರೆ ಅಯೋಧ್ಯಕ್ಕೆ ಹೊಂಟಿದ್ ನಾ. ಯಾರಿಗೆ ಹೇಳಿಲ್ಲ. ಎಲ್ಲರಿಗೆ ಏನಂದ್ರೆ ಬೆಂಗ್ಳೂರಿಗೆ ಹೊಂಟಿದ ಅಂತ ಹೇಳಿದ್ರೆ ಅಯೋಧ್ಯಕ್ಕೆ ಗೊತ್ತಲ್ಲ, ರಾಮ ಮಂದಿರ ಅಯೋಧ್ಯೆ, ರಾಮ ಮಂದಿರ ಅಯೋಧ್ಯಕ್ಕೆ ಹೊಂಟಿನ. ಇಲ್ಲಿದು ಒಂದು ಸಾವಿರದ ಆರುನೂರು ಕಿಲೋಮೀಟ್ರ್ ಅದ. ಏನಾಗ ಹೋಗ್ಲಿಕ್ಕೆ ಇಲ್ಲ ಇಲ್ಲ ಅಂದ್ರೆ ಒಂದು ಐದು ಒಂದು ವಾರ ಬೇಕಾಗ್ತದೆ ಅಲ್ಲಿ ಹೋಗ್ಲಿಕ್ಕೆ. ಹೆಂಗೆ ಹೋಗ್ಬರ್ಲಿ, ಬರೋಣ ಸಿಗಮ್, ಬಾಯ್ ಬಾಯ್ ಮಾಡ್ರಿ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ರೀ, ಸಿಗಮ್ ನೆಕ್ಸ್ಟ್ ವಿಡಿಯೋದಾಗ ರೀ. ಸ್ನೇಹಿತರೆ, ರೋಡ್ ಅಂತೂ ನೋಡ್ರಿ ಸಣ್ಣದು, ನಮ್ಮ ಊರಿಗೆ ರೋಡ ಸಣ್ಣದದ, ಸಣ್ಣದ ರೋಡ್ ಅದ. ಅಂದ್ರೆ ಭೀ ಏನು ಮನ ಮಸ್ತ್ ಅದ ರೀ. ಯಾಕಂದ್ರೆ ಟ್ರಾಫಿಕ್ ಎಲ್ಲ ಏನಿಲ್ಲ. ಇಲ್ಲಿ ನೋಡ್ರಿ ಈ ಕಡೆ ಎಲ್ಲ ಇಲ್ಲೆಲ್ಲ ಕಬ್ಬ್ ಅದ. ಅಲ್ಲಿ ನೋಡ್ರಿ ಗುಡ್ಡ ಹಂಗೆ ಕಾಣತ್ತದ ನೋಡ್ರಿ.
ಸ್ನೇಹಿತರೆ, ಈಗ ಹೊಲಗುತ್ತಲ್ರಿ, ಹೋಗಾರ್ದಾಗ ಏನಾಗ್ಯದ, ಇದು ಇದು ಬೊಕ್ಕಳ ಇದು ಇದು ಆಗ್ಯದ ರೀ, ಈ ಸೈಡ್ ಆಗ್ಯದ ಇದು. ಇದು ಬೊಕ್ಕಳ ಈ ಸೈಡ್ ಆಗ್ಯದ, ಅದಕ್ಕಾಗಿ ಬೊಕ್ಕಳ ತಳಗೆ ಬಿದ್ದದ ನೋಡ್ರಿ. ಅದಕ್ಕೆ ಏನು ಮಾಡ್ತೀನಿ ರೀ, ಎತ್ತಿ ಇಲ್ಲಿ ಕಟ್ತೀನಿ ರೀ. ಅದು ಬೊಕ್ಕಳು ಅಜ್ಜಿ ಆಗ್ಯದ, ತಳ ಹೋಗ್ಯದ ನೋಡ್ರಿ. ಇಲ್ಲಿ ನೋಡ್ರಿ, ಪೂರ್ತಿ ತಳಗೆ ಬಿದ್ದದ. ಅದಕ್ಕಾಗಿ ಅದಕ್ಕೆ ಎತ್ತಿ ಇಲ್ಲಿ ಕಟ್ತೀನಿ ರೀ. ಇಲ್ಲಿ ನೋಡ್ರಿ ಹೆಂಗೆ ಕಾಣಿಸುತ್ತೆ ಫೈನಲ್ ಲುಕ್ ನಮ್ಮ ಗಾಡಿ. ಹೆಂಗೆ ಕಾಣತ್ತೆ ಗಾಡಿ ನೋಡ್ರಿ, ಏಕ್ ನಂಬರ್. ಸ್ನೇಹಿತರೆ, ಇವಾಗ ಏನು ಕಟ್ಕೊಂಡು ಹೊಂಟಿತ್ತಲ್ರಿ, ಏನೋ ಒಂದು ಸ್ವಲ್ಪ ಒಂದು ಹತ್ತು ಕಿಲೋಮೀಟ್ರ್ ಹೋಗಿತ್ತಿದಿಲ್ಲ, ಇದು ಪಿಶ್ವಿ ತಳಗಿತ್ತು ರೀ. ಅದೇನಾಲಿತ್ತು ಪೂರ ತಳ ಜೊತೆ ಬಿದ್ದಿತ್ತು, ಅಜ್ಜಾಗಿತ್ತು. ಮತ್ತು ಹಿಂಗೆ ಕಟ್ಟಿ ನೋಡ್ರಿ, ಮ್ಯಾಗ ಕಟ್ಟಿ ನೋಡ್ರಿ, ಈಗ ಹೆಂಗೆ ಅನ್ಸುತ್ತೆ. ಇದು ನೀರಿನ ಬಾಟ್ಲಿ ಜಗ್ಗ ಅದ, ಇದ್ರದಾಗ ಅದ ನೋಡ್ರಿ. ಇದು ಹೆಲ್ಮೆಟ್ ಇಲ್ಲಿ ಹಾಕೀನಿ, ಇದ್ರೊಳಗೆ ರೊಟ್ಟಿ ಅವ ರೀ. ಇದು ಇಲ್ಲಿ ಕಟ್ಟಿನಿ, ಒಂದು ನೀರಿನ ಬಾಟ್ಲಿ ಇಟ್ಕೊಂಡಿನಿ. ಕಡೆಗೂ ಯಾಕೋ ಕಾಡೋಗತ್ತ ಅಂತೇಳಿ ಪರ್ಸದ ಹಚ್ಚೀನಿ ರೀ. ನಾ ಭೀ ಪರ್ಸದ ಹಚ್ಕೊಂಡಿನಿ, ಯಾಕೆ ಸ್ಟಾರ್ಟಿಂಗ್ದಾಗ ಕಾಡು ಬರ್ದಲ್ರಿ, ಅದಕ್ಕಂತೇಳಿ ಈಗೆಲ್ಲ ಪರ್ಫೆಕ್ಟ್ ಆಗ್ಯಾವ ನೋಡ್ರಿ. ಈಗ ಬಿಡ್ತೀನಿ ನೋಡ್ರಿ ತಳ, ಎಲ್ಲಿ ಹೋಗಿ ನಿಂದಿರ್ತೀನಿ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಬರ್ರಿ. ಹಾಗೆ ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಫಾಲೋ ಮಾಡೋದು ಮಾತ್ರ ನೆನಪು ಬರ್ಬೇಡ್ರಿ. ಯಾಕಂದ್ರೆ ನಾನು ನಿಮ್ಗೆ ಏನು ರೊಕ್ಕ ಕೇಳಲ್ಲ ರೀ, ದುಡ್ಡು ಕೇಳಲ್ಲ, ಏನು ಕೇಳಲ್ಲ. ಸೊ ಒಂದು ಫಾಲೋ ಒಂದು ಲೈಕ್ ಕೊಟ್ರಂದ್ರೆ ಬಕ್ಕುಳು ಇದಾಗ್ತದೆ ರೀ. ಬರ್ರಿ, ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಮುಂದೆ ಹೋದಂಗೆ ಹೋದಂಗೆ ಎಲ್ಲಿ ಮಕ್ಕೋತೀನಿ, ಟೆಂಟ್ ಟೆಂಟ್ ಹೆಂಗೆ ಮಾಡ್ತೀನಿ ಎಲ್ಲ ಮಾಡ್ತೀನಿ. ಇದ್ರೊಳಗೆಲ್ಲ ಎಲ್ಲಿ ಮಕ್ಕೊಳ್ಳೋದು ಏನು ಮಾಡೋದು ಎಲ್ಲ ಸಾಮಾನು ಅವ ರೀ. ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಗ್ತಾರೆ ನಿಮ್ಗೆ ಕೊನೆ ತನಕ. ನಮಸ್ಕಾರ ರೀ ಸ್ನೇಹಿತರೆ. ಇದೇನು ನೀವು ಮ್ಯಾಗ ಕಟ್ಟಿತ್ತಲ್ರಿ ಇದು, ಇದು ಏನು ಇಲ್ಲಿ ಕಟ್ಟಿತ್ತಿದ ಅದ್ರ ಭೀ ಅದು ಹುಚ್ಚು ಹುಚ್ಚು ಬೀಳಗತ್ತೆ ರೀ. ಯಾಕಂದ್ರೆ ಇದು ಹಗ್ಗ ಹಗ್ಗ ಕರೆಕ್ಟಾಗಿ ಇದು ಆಗಲ್ಲ ರೀ, ಅದಕ್ಕೆ ಹಗ್ಗ ಸೂಟ್ ಆಗಲ್ಲ. ಅವೇನು ಇದು ಬರ್ತಾವಲ್ಲ ರೀ ವಂಕಿಗಳು, ಬ ಇದ್ರದ್ದು ರಬ್ಬರ್ದು ಇದು ಬರ್ತಾವೆ ನೋಡ್ರಿ, ರಬ್ಬರ್ದು ಅವು ಹಿಂಗೆ ಸಿಗ್ತಾವೆ. ಅವು ನೋಡ್ತೀನಿ ರೀ ಇಲ್ಲಿ ಮುಂದೆ ಹೋಗಿ. ಈಗ ಗುಲ್ಬರ್ಗ ಇನ್ನೂ ಮೂವತ್ತು ಕಿಲೋಮೀಟ್ರ್ ಅದ ರೀ. ಈಗ ಮೂವತ್ತು ಕಿಲೋಮೀಟ್ರ್ ಬಂದ್ರಿ. ಬಕ್ಕೋಲ್ ಲೇಟ್ ಆಯ್ತು ರೀ. ಹನ್ನೊಂದು ಹತ್ತು ನಲ್ವತ್ತೈದಕ್ಕೆ ಬಿಟ್ಟಿನಿ. ಈಗ ಟೈಮ್ ನೋಡ್ರಿ ಎಷ್ಟಾಗ್ಯದ ಈಗ, ಹನ್ನೆರಡು ಮೂವತ್ತೈದು ಆಗ್ಯದ ರೀ. ಬಕ್ಕೋಲ್ ಟೈಮ್ ಹಿಡಿತ್ರಿ, ಯಾಕಂದ್ರೆ ಮೂವತ್ತು ಕಿಲೋಮೀಟ್ರ್ ಬರ್ಲಕ್ಕ ಇದು ಇದು ಆಗುತ್ತೆ. ಅದಕ್ಕೆ ಅವಕಾಶ ಹೊಂಟೀನಿ ಅಷ್ಟೇ, ಒಂದು ಐವತ್ತು ಐವತ್ತು ನಲ್ವತ್ತು ಐವತ್ತು ಸ್ಪೀಡ್ ಹೊಂಟೀನಿ. ಇದಕ್ಕೆ ಈಗ ಏನು ಮುಂದೆ ಗುಲ್ಬರ್ಗಕ್ಕೆ ಹೋಗಿ ಕೇಸಂದ್ರೆ ಏನು ಮಾಡ್ತೀನಿ ರೀ, ಅವು ಇದು ಸಿಗ್ತಾವಲ್ಲ ರೀ ಅವು ರಬ್ಬರ್ದು ಹಿಂಗೆ ಹಾಕೋದು, ಅವು ನೋಡ್ತೀನಿ ರೀ. ಎಲ್ಲರೂ ಸಿಕ್ಕೊಂಡ್ರೆ ಭಾರಿ ಆತ್ರಿ, ಇಲ್ಲಾಂದ್ರೆ ಭಾಳ ಹೈರಾಣ ಆಗ್ತದೆ ರೀ. ಮುಂದೆ ಹಂಗೆ ಹಾಕ್ತಾ ಇರ್ತೀನಿ ನೋಡಿರಿ ಸ್ನೇಹಿತರೆ. ಈ ಕಡೆ ಚಾಸ್ಮಾಗ ಟೋಪಿ ಹಾಕೊಂಬಂದಿತ್ತು ರೀ. ಈ ಕಡೆ ಏನಾತ್ರಿ, ಅಲ್ಲಿ ಮುಂದೆ ನೋಡ್ರಿ ಅಲ್ಲಿ ಹೈವೇ ಕಾಣ್ತದೆ ರೀ. ಅಲ್ಲಿ ಏನದ ರೀ, ಮುಂದೆ ಹೈವೇ ಅದ ರೀ. ಹೈವೇಕ್ಕಾಗಿ ಏನು ಮಾಡ್ಬೇಕಾತ್ರಿ, ಹೆಲ್ಮೆಟ್ ಹಾಕೋಬೇಕು. ಯಾಕೆ ಈ ಕಡೆ ನಡೀತ್ರಿ, ಈ ಕಡೆ ಏನು ಹಳ್ಳಿಗಿಡದ ರೋಡ್ಗಳು ಇರ್ತಾವೆ, ಈ ಕಡೆ ಏನು ಗಾಡಿ ಜಾಸ್ತಿ ಬರಲ್ಲ ರೀ. ನೋಡ್ರಿ ನಮ್ಮ ಸೆಟಪ್ ಹೆಂಗೆ ಅನ್ಸುತ್ತೆ ಈಗ. ಆ ಕಡೆ ಮೇನ್ ಏನದ ಅಂದ್ರೆ ರೀ ಹೈವೇ ರೋಡ್ ಅದ. ಈಗ ಗುಲ್ಬರ್ಗ ರೋಡ್ ಸ್ಟಾರ್ಟ್ ಆಗ್ತದೆ. ಚಿಂಚೋಳಿ ಪಾರ್ಟಿ ಅದ ರೀ. ಚಿಂಚೋಳಿಯವ್ರು ಯಾರು ನೋಡುತ್ತೀರಂದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾಕೆ ನಾವೇ ಹಳ್ಳಿ ಹುಡುಗ್ರಿ, ಆ್ಯಕ್ಚುಲಿ ಹೇಳ್ಬಾರ್ದು ಹಳ್ಳಿ ಹುಡುಗ ಅದು ಇದು ಅಂತೇಳಿ. ನಮ್ದು ಏನು ಪರಿಸ್ಥಿತಿ ಅದ, ನಾ ಏನು ಇದ್ದೀನಿ ಅದು ರಿಯಾಲಿಟಿ ಹೇಳ್ತೀನಿ ರೀ. ನಿಮ್ಗೆ ಇಷ್ಟ ಆಗ್ತದೆ ಅನ್ಕೊಂಡಿನಿ. ಹಾಗೆ ಒಂದು ಲೈಕ್ ಕೊಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ನೆನ್ಪಾಡ್ರಿ. ಹಾಗೆ ಈ ವಿಡಿಯೋನು ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ನಿಮ್ಗೆ ಭೀ ಎಲ್ಲ ಪೂರ್ತಿ ತೋರಿಸ್ತೀನಿ ರೀ. ಬಾಯ್ ಬಾಯ್ ರೀ.
ಸ್ನೇಹಿತರೆ, ಇದು ನೋಡ್ರಿ ನಮ್ಮ ಯೂನಿವರ್ಸಿಟಿ ಯಾವತ್ತ ಕಮೆಂಟ್ ಮಾಡಿ ಹೇಳ್ರಿ. ಯಾರೆಲ್ಲ ಈ ವಿಡಿಯೋ ನೋಡೋಗತ್ತೀರಿ ಹಂಗೆ ಒಂದು ಲೈಕ್ ಕೊಡ್ರಿ, ಹಂಗೆ ನೋಡ್ರಿ. ಇದು ಯಾವ್ದು ಯೂನಿವರ್ಸಿಟಿ ರೋಡ್ ನೋಡ್ರಿ, ಯಾವತ್ತದ ಹಿಂದಿನ ರೋಡ್ ಯಾವ, ಈ ಕಡೆ ಯಾವ, ಈ ಕಡೆ ಎಲ್ಲಿ ಹೋಗ್ತದೆ, ಈ ಕಡೆ ಎಲ್ಲಿ ಹೋಗ್ತದೆ, ಮತ್ತು ಇದು ಯಾವ್ದು ಯೂನಿವರ್ಸಿಟಿ ಅದ ಹೇಳ್ರಿ. ಸ್ನೇಹಿತರೆ, ಕಡೆಗೂ ನಾ ಜಳಕಿಯಿಂದ ಬಿಟ್ಟು ಕೇಸಂದ್ರ ನೋಡ್ರಿ, ಇದು ಮುಂದೆ ಯಾವ್ದು ಬೋರ್ಡ್ ಅದ, ಯಾವ್ದು ಚೌಕ್ ಅದ ಹೇಳ್ರಿ. ಈಗ ಎಲ್ಲಿ ಬಂದು ರೀಚ್ ಆಗೇನ್ರಿ. ಎಲ್ಲಿ ಬಂದು ರೀಚ್ ಆಗೇನಂದ್ರೆ ಗುಲ್ಬರ್ಗ ಬಂದು ರೀಚ್ ಆಗೀನಿ. ಈಗ ಟೈಮ್ ಆಗ್ಯದ್ರಿ ಒಂದು ಹದಿನೈದು ಆಗ್ಯದ್ರಿ ಟೈಮ. ಅಲ್ಲಿಂದ ಬರ್ಲಿಕ್ಕ ಲೇಟ್ ಆಯ್ತು ರೀ. ಗಾಡಿ ಎಲ್ಲ ಇದು ಆಲತ್ತ. ಇಲ್ಲಿ ಅವು ಏನು ಗಾಡಿ ಹಾಕ ಕಟ್ಟಾಗಿರ್ತಲ್ಲ, ಅವು ನೋಡ್ಬೇಕು ರೀ ಎಲ್ಲಿ ಸಿಗ್ತಾವೇನು. ಮ್ಯಾಪ್ದಾಗ ನೋಡಿ ಹೋಗ್ತೀನಿ ರೀ, ಯಾಕೆ ಗೊತ್ತಿಲ್ಲ ರೀ. ಮತ್ತು ಮುಂದಿನ ತೋರಿಸ್ತೀನಿ ರೀ ಹಂಗೆ. ಸ್ನೇಹಿತರೆ, ಕಡೆಗೂ ನಾನು ನಮ್ಮ ರಿಂಗ್ ರೋಡಿಂದ ಹುಮ್ನಾಬಾದ್ ರೋಡಿಗೆ ಹತ್ತೀನಿ ನೋಡ್ರಿ. ಈಗ ಹುಮ್ನಾಬಾದ್ಗೆ ಬರ್ತೀನಿ, ಇನ್ನೊಂದು ಒಂದು ತಾಸ್ದಾಗ ಹುಮ್ನಾಬಾದ್ಗೆ ಬರ್ತೀನಿ, ಹೋಗ್ತೀನಿ. ಈಗ ನೋಡ್ರಿ, ಇದು ಇದು ಹುಮ್ನಾಬಾದ್ ರೂಟ್ ಅದ. ಇದು ಹಿಂದಿಂದ ಇದು ನೋಡ್ರಿ ಕಾಣುತ್ತೆ ನಿಮ್ಗೆ ಹಿಂದಿಂದ.
ಗುಲ್ಬರ್ಗ ದಾಟಿ ಒಂದು ಐದು ಐದು ಆರು ಕಿಲೋಮೀಟ್ರ್ ಬರ್ನ ಹಸಿವು ಆಗೈತೆ ರೀ. ನಮ್ಮ ಶ್ರೀಮತಿಯವರು ಬುತ್ತಿ ಕಟ್ಟಿ ಕೊಟ್ರಿ. ಶ್ರೀಮತಿ ಮತ್ತು ನಮ್ಮ ಅಜ್ಜಿ ಹೋಳ್ಗೆ, ಚಪಾತಿ, ಪಲ್ಯ ಎಲ್ಲ ಕಟ್ಕೊಟ್ರು. ಅದೇ ಇಲ್ಲಿ ಕೂತ್ ಕೇಸಿಂದ್ರ ಊಟ ಮಾಡತ್ತೆ ನೋಡ್ರಿ. ಇಲ್ಲಿ ಆ್ಯಕ್ಚುಲಿ ನಾ ಗಿಡ ತಳಗೆ ಕೂತಿದ್ರಿ. ಇಲ್ಲಿ ಒಬ್ರು ಅಣ್ಣ ಏನಂದ್ರಿ, ಇಲ್ಲೇ ಕುಂದಿರ್ತೀರಿ, ಒಳಗೆ ಕೂತು ಊಟ ಮಾಡ್ರಿ ಅಂತ ಹೇಳೋರಿ. ಅದಕ್ಕೆ ಇಲ್ಲಿ ಒಳಗೆ ಬಂದು ಕೂತ್ ಕೇಸಿಂದ್ರ ಊಟ ಮಾಡುತ್ತೆ ನೋಡ್ರಿ. ಶೇಂಗಾದ ಹೋಳ್ಗೆ, ಚಪಾತಿ, ಕಟ್ ರೊಟ್ಟಿ ಎಲ್ಲ ಅವ ರೀ. ಆದ್ರೆ ಊಟ ಹೋಗಲ್ಲಾಗ್ಯದ್ರಿ, ಯಾಕಂದ್ರೆ ಆರಾಮ್ ತಪ್ಪ್ಯದ್ರಿ. ಅಲ್ಲಿ ಹೋಗಿ ಮುಂದೆ ಹೋಗಿ ಇಂಜೆಕ್ಷನ್ ಮಾಡ್ಕೋಬೇಕು ರೀ. ಅದಕ್ಕೆ ಒಂದೇ ಒಂದು ಚಪಾತಿ ಒಂದು ಹೋಳ್ಗೆ ಉಂಡೇನಿ ರೀ. ಆ ಅಣ್ಣ ಇಲ್ಲೇ ಯಾರು ನೋಡ್ರಿ, ಅವ್ರು ಕೆಲಸ ಮಾಡೋಯಿತ್ರು ಅಲ್ಲಾರ ನೋಡ್ರಿ ಇವರೇ. ಇಲ್ರಿ, ಇಲ್ಲಿ ಒಳಗೆ ಕೂತು ಉಂಡ್ರಿ, ಅಲ್ಲೇ ಕುಂತಿರತ್ತ ಅಲ್ಲೇ ಕುಂದಿರ್ತೀರಿ ಅಂತ ಹೇಳಿದ್ರು. ಆಯ್ತು ರೀ ಅಣ್ಣ ಅಂತೇಳಿ ಕೇಸಿಂದ್ರ ತೊಗೊಂಡು ಕೇಸಿಂದ್ರ ಇಲ್ಲಿ ಬಂದು ಒಳಗೆ ಕೂತು ಉಂಡ್ರಿ.
ಸ್ನೇಹಿತರೆ, ಬಕ್ಕುಳ ಹೈರಾಣ ಆಯ್ತು ರೀ. ಅಲ್ಲಿಂದ ಈಗ ನೋಡ್ರಿ ಎಷ್ಟು ನೂರ ಹತ್ತು ಕಿಲೋಮೀಟ್ರ್ ಬಂದೀನಿ. ನೂರ ಹತ್ತು ಕಿಲೋಮೀಟ್ರ್ ಬಂದ್ರೆ ಕುಂಡಿ ಎಲ್ಲ ಉರ್ಲಿಗತ್ತ ರೀ. ಹಿಂಗೆ ಯಾತಂತ ತಿಳ್ಕೊಬಿಡ್ರಿ. ಈಗ ನೋಡ್ರಿ, ನಾ ಕಡೆಗೆ ಎಲ್ಲಿ ಬಂದಿ ನೋಡ್ರಿ, ಇಲ್ಲಿ ಬೋರ್ಡ್ ನೋಡ್ರಿ, ಬಿದರ, ನಾಂದೇಡ ಮತ್ತು ಹುಮ್ನಾಬಾದ್ ನಾಲ್ಕು ಕಿಲೋಮೀಟ್ರ್ ಅದ ರೀ ಹುಮ್ನಾಬಾದ್. ಯಪ್ಪ, ಭಾಳ ಹೈರಾಣ ಆಲತ್ತ ರೀ. ಇನ್ನು ನೂರ ಹತ್ತು ಕಿಲೋಮೀಟ್ರ್ ಕಿಟ್ಟಲತ್ತ, ಇನ್ನು ಮುಂದೆ ಹೋಗ್ಬೇಕು. ನೋಡಣ ಬರ್ರಿ ಹೆಂಗೆ ಆತದ. ನನ್ನ ಸಂಗಡ ನೀವು ಭೀ ಹಂಗೆ ಜರ ಲೈಕ್ ಕೊಡ್ತ ಬರ್ರಿ, ಹಂಗೆ ಕಮೆಂಟ್ ಮಾಡ್ತ ಬರ್ರಿ. ಯಾಕಂದ್ರೆ ಜರ ನನಗೆ ಬಿ ಜರ ಇದು ಅನ್ನಿಸ್ತದೆ ನಿಮ್ದಿಂದ. ನೋಡ್ರಿ, ನಾ ಹೋಗೋ ರೂಟ್ ಇನ್ನೂ ಇಟ್ಟು ತೋರಿಸ್ತದೆ. ಹದಿಮೂರು ನೂರ ಎಂಬತ್ನಾಲ್ಕು ಒಂದು ದೇವ್ ಒನ್ ಡೇ ಫೈವ್ ಅವರ್ಸ್. ನಾಳೆ ಹೊತ್ತು ಮನೆಗೆ ಹೋಗಿ ಮುಟ್ತೀನಿ ರೀ ನಾ ಅಯೋಧ್ಯಕ್ಕೆ. ಅಂದ್ರೆ ಅಟ್ಟು ಹೋಗೋದಾಗಲ್ಲ. ಈಗ ಹೊತ್ತು ಮನೆಗೆ ಎಲ್ಲರೇ ಐದು ಆರಕ್ಕೆ ಎಲ್ಲರೇ ಸ್ಟೇ ಮಾಡ್ಬೇಕಲ್ರಿ, ಎಲ್ಲರ ಮುಕ್ಕಮ್ ಮಾಡ್ಬೇಕು. ಮುಕ್ಕಮ್ ಹೆಂಗೆ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ ರೀ. ನೋಡ್ಬೇಕು, ಎಲ್ಲರೇ ಪೆಟ್ರೋಲ್ ಪಂಪ್ದಾಗ ಮಣ ಕೊಡ್ತಾರ ಕೊಡಲ್ಲ. ಟೆಂಟ್ ಅದ ರೀ ನಂಬಲ್ಲಿ, ಮಂಕ್ಕೊಂಡು ಅದು ಟೆಂಟ್ ಇರ್ತಲ್ಲ ರೀ, ಟೆಂಟ್ ತಂದಿದ. ನೋಡಬೇಕು ಏನಾಗ್ತದ ನೋಡ್ರಿ. ಹಂಗೆ ವಿಡಿಯೋ ಕೊನೆ ತನಕ ನೋಡ್ರಿ, ಗೊತ್ತಾಗ್ತದ. ನಾನು ಭೀ ಎಲ್ಲ ಅನುಭವ ನೀವು ವಿಡಿಯೋದಾಗ ಹಾಕ್ತೀನಿ. ನಮಸ್ಕಾರ.
ಸ್ನೇಹಿತರೆ, ಕಡೆಗೂ ಇವಾಗ ಅವಾಗ ಬಿಟ್ಟ, ಊಟ ಮಾಡಿ ಬಿಟ್ಟವ. ಈಗ ಎಷ್ಟಾಗ್ಯದ ಟೈಮ್? ನಾಲ್ಕು ಆಗ್ಯದ ರೀ, ನಾಲ್ಕು ಗಂಟೆ ಆಗ್ಯದ. ಈಗ ಚಾ ಕುಡ್ಲಿಕ್ಕೆ ನಿಂತಿ ನೋಡ್ರಿ. ನೋಡ್ರಿ ಇಲ್ಲಿ ಟೀ ಪಾಯಿಂಟ್ ಅದ. ಒಂದು ಸ್ವಲ್ಪ ಚಾ ಕುಡ್ದಂದ್ರೆ ಫ್ರೆಶ್ ಆತು ಅಂತೇಳಿ ಚಾ ಕುಡ್ಲಿಕ್ಕಂತ ನಿಂತಿ ನೋಡ್ರಿ. ಬರ್ರಿ ಚಾ ಕುಡಿಯೋಣ ಬರ್ರಿ. ಟೀ ಕುಡಿತು ನೋಡ್ರಿ ಚಾ. ಚಾ ಕುಡಿಯೋರ್ದಾಗ ಒಂದು ಮಜಾನೇ ಬೇರೆ ಅದ ನೋಡ್ರಿ. ಇನ್ನ ಈಗ ನಾಲ್ಕು ಆಗ್ಯದ ರೀ ಟೈಮ. ಮುಂದೆ ಹೋಗಿ ನೋಡ್ಬೇಕು. ಎಟ್ರ ತಕ್ಕ ಆರ ತಕ್ಕ ಅದು ಹೋಗ್ಬೇಕಾಗ್ಯದ. ಆರಕ್ಕಂತ ಹೋಗಿ ಇದು ಮಾಡ್ಬೇಕು, ನೋಡ್ಬೇಕು ಆತ. ವಿಡಿಯೋ ಮಾಡಿದ ವಿಡಿಯೋ ಮಾಡಿದ ಏನ ಆಗ್ತ ಸಂಜೆ ಕಡೆ. ಹಾಂ, ಏನ ನಡ್ದಿದ ನಾ ಬಿಡೋದಾಗಿಲ್ರಿ, ನೀನು ಬಿಡೋದಾಗಿಲ್ಲ. ಎಲ್ಲ ಹಂಗ್ರಿ ವಿಡಿಯೋ ಮಾಡ್ತಾರೆ ಯೂಟ್ಯೂಬ್ದಾಗ ಫೇಸ್ಬುಕ್ದಾಗ ರೀ, ಹಂಗಂತೇಳಿ.
ಆ್ಯಕ್ಚುಲಿ ನಾ ರೀ ಗೂಗಲ್ದಾಗ ಮೊಬೈಲ್ದಾಗ ಮ್ಯಾಪ್ದಾಗ ನೋಡಿ ಇಲ್ಲಿ ಒಂದು ಪ್ರಭು ಲಾಜ್ ಹತ್ತೈತ್ರಿ. ಇಲ್ಲಿ ಬಂದು ಅಣ್ಣ ಕೇಳ್ದೆ, ಎಟ್ರಿ ಅಣ್ಣ ಅಂತ ನಾನು ಐದುನೂರು ರೂಪಾಯಿ ಅಂದ್ರಿ. ಇಲ್ಲಿ ನೋಡಿರಿ ನಾ ಪ್ರಯಾಗ್ರಾಜ್ಗೆ ಹೋಗ್ಲತ್ತೀನಿ ರೀ ನಾನು ನಾಲ್ಕುನೂರು ರೂಪಾಯಿ ಕೊಡ್ರಿ ಅಂತಂದ್ರಿ. ಇಲ್ಲಿ ನೋಡಿರಿ ಸರ ಅಣ್ಣ ಅಂತ ನಾನು ಆಯ್ತು ತಗೋರಿ ಎಟ್ ಕೊಡ್ತೀರತ್ ನನಗೆ ಕೇಳೋರಿ. ಆಯ್ತು ರೀ ಮುನ್ನೂರು ರೂಪಾಯಿ ಕೊಡ್ತೀನಿ ರೀ ಅಂತಂದು ಆಯ್ತು ಆಯ್ತು ಅಂದ್ರಿ. ಒಯ್ದಿಡ್ರಿ ಎಲ್ಲ ಬ್ಯಾಗ್ ಒಯ್ದತ್ತೆ ರೂಮ್ ತೋರ್ಸರ್ರಿ. ಕಡೆಗೆ ಇವೆಲ್ಲ ಗಾಡಿದಿಂದ ಎಲ್ಲ ಬಿಚ್ಚಿ ಕೇಸಂದ್ರೆ ಒಳಗೆ ಒಯ್ದು ಇಡ್ಲಕತ್ತೀನಿ ರೀ ಒಂದು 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 ಒಂದು. ಯಾಕಂದ್ರೆ ಒಮ್ಮೆ ನಾಲ್ಕು ಮೊಬೈಲ್ ಭೀ ಹಿಡಿಬೇಕಾತಲ್ರಿ, ಮೊಬೈಲ್ ಭೀ ಹಿಡಿಬೇಕಾಗ್ತದೆ. ಇದು ತೊಗೊಂಡ್ಕೆ ಒಂದು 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 ಎರಡು ಎಟ್ ಎಟ್ ಆತು ಒಯ್ದಕ್ಕೆ ಒಳಗೆ ಇಡ್ಲಕತ್ತೀನಿ ರೀ. ರೂಮ್ ಅಂತೂ ನೋಡಿರಿ ಹ್ಯಾಂಗೆ ಅನಿಸ್ತದೆ ನಿಮಗೆ. ಮುನ್ನೂರು ರೂಪಾಯಿಗೆ ಮಸ್ತ್ ಅದ ರೂಮ. ಯಾಕಂದ್ರೆ ನಮಗೇನಿಲ್ಲ ರಾತ್ರಿ ಮನ್ಕೊಂಡು ಮುಂಜಾನೆ ಎದ್ದು ಹೋಗೋದಲ್ರಿ, ಅದಕ್ಕಂತೇಳಿ ಏನು ಹೆಚ್ಚಿಗೆ ಇದು ಮಾಡಿಲ್ಲ ರೀ. ನೋಡಿರಿ ಈಗ ರೂಮ್ ನೋಡಿರಿ ನೀವೇ, ಈ ಕಲರ್ ಅದ ನೋಡಿರಿ ಇದೆ. ಹಾಂ, ಈ ರೂಮೇ ನೋಡಿರಿ. ನೋಡಿರಿ ಬೆಡ್ರೂಮ್ ಅದ ಆಚೆ ಕಡೆ, ಎಲ್ಲ ತಂದು ಸಾಮಾನು ಇಲ್ಲಿ ಇಡ್ತೀನಿ. ಅಲ್ಲಿ ಬಾತ್ರೂಮ್ ಅದ, ಎಲ್ಲ ಅದ.
ಇರ್ದಾವ ನೋಡ್ರಿ ನೀರವ, ನೀರು ನೀರವ. ಅಪ್ಪ ಈಗ ಮಸ್ತ್ ಅನಿಸ್ತ್ರಿ. ಮುಂಜಾನೆ ಬಿಟ್ಟಿದ ಎಷ್ಟಕ್ಕೆ ಹನ್ನೊಂದಕ್ಕೆ ಹತ್ತು ನಲವತ್ತೈದಕ್ಕೆ ಬಿಟ್ಟಿನಿ ರೀ. ಈಗ ನೋಡ್ರಿ ಟೈಮ ಐದು ನಲವತ್ತಾಗ್ಯದ ರೀ. ಈಗ ಬಾಲ್ಕಿ ಬಂದೀನಿ ರೀ. ಆಳಂದ ತಾಲೂಕು ಜಳಕಿದಿಂದ ಬಿಟ್ಟು ಬಾಲ್ಕಿ ಬಂದೀನಿ. ಒಂದು ನೂರ ಅರವತ್ತು ಕಿಲೋಮೀಟ್ರ್ ಏನು ಆಗ್ತದೆ. ಈ ಕಡೆ ಗುಲ್ಬರ್ಗ ಕಡೆ ಬಂದೀನಿ. ನಾ ಆ ಕಡೆ ಆಳಂದ ಕಡೆ ಬರಬೇಕಿತ್ತು, ಅದು ಬರೋದಾಗಿಲ್ಲ. ಯಾಕಂದ್ರೆ ಬೇರೆ ಕೆಲಸ ಇತ್ತು ಗುಲ್ಬರ್ಗ ಕಡೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಹ್ಞೂ ಈಗ ಏನೋ ಅವತ್ತು ಫಸ್ಟ್ ಅದ ರೀ, ಫಸ್ಟ್ ಇದ್ದ ಕಾಲಾಗ ಸ್ಟೇ ಮಾಡಬೇಕು. ಮುಂದೆ ಮುಂದೆ ಹೋಟೆಲ್ದಾಗ ಕಲಿಯಲ್ಲ, ಯಾಕಂದ್ರೆ ಹೋಟೆಲ್ದಾಗ ರೊಕ್ಕ ಭಾಳ ಹೋಗ್ತದೆ. ಇವ್ರು ಅಣ್ಣವ್ರು ಹೇಳಿದ್ರು ಐದುನೂರು ರೂಪಾಯಿ ಅಂತ.
ಇದು ಆ್ಯಕ್ಚುಲಿ ನಾ ಸ್ಟಿಕ್ಕರ್ ಅಲ್ಲಿ ಗುಲ್ಬರ್ಗದಾಗ ಹಾಕೋದು ಆಗಲಿಲ್ಲ ರೀ. ಅಲ್ಲಿ ಒಬ್ರು ಕೇಳ್ದೆ, ಅವರು ಇಲ್ಲ ಇನ್ನೊಂದು ಸ್ವಲ್ಪ ಲೇಟ್ ಆತಂದ್ರೆ ರೀ. ಇಲ್ಲೇ ಬಾಲ್ಕಿದಾಗ ಬಂದು ಇಲ್ಲಿ ಕೋರ್ಟ್ ಅದ ನೋಡ್ರಿ, ಅಲ್ಲಿ ಅದ್ರ ಕೋರ್ಟ್ ಅದ. ಇಲ್ಲೇ ಕೇಳಿದ್ರೆ ಅಣ್ಣಗೊಬ್ರಿಗೆ ಆಯ್ತು ರೀ ಹಾಕ್ತೀರಿ ಅಂದ್ರೆ ಎಷ್ಟೊತ್ತು ಕೇಳೋಣ, ನೂರೈವತ್ತು ರೂಪಾಯಿ ಅಂತ ಹೇಳೋರಿ. ನೋಡಿರಿ ನೀವೇ ನೋಡ್ರಿ ಪೂರ್ತಿ ಕರ್ನಾಟಕ ಟು ಪ್ರಯಾಗ್ರಾಜ್. ಮತ್ತು ನನ್ನ I D ಮೂರು ಮೂರು ಐ ಡಿದೆಲ್ಲ ಹಾಕಿ ನೋಡಿರಿ ಹೆಂಗೆ ಅನ್ಸುತ್ತೆ ರೀ. ಬಾಲ್ಕಿ ಮಸ್ತ್ ಅದ ರೀ ಇಲ್ಲಿ. ಯಾಕಂದ್ರೆ ಹೆಚ್ಚಿಗೆ ನಾ ಈ ಕಡೆ ಬಂದಿಲ್ಲ ರೀ, ಇದೇ ಫಸ್ಟ್ ಟೈಮ್ ಬಾಲ್ಕಿಗೆ ಬಂದಿದ್ದು. ಬಾಲ್ಕಿ ಜನ ಯಾರಾದ್ರೂ ನೋಡುತ್ತೀರಂದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾವು ಭೀ ಪ್ರಯಾಗ್ರಾಜ್ಗೆ ಹೋಗ್ಲತ್ತೀವಿ ರೀ. ನಿಮ್ಮ ಊರ ಮ್ಯಾಗಿಂದು ನಿಮ್ಮ ಊರು ಮಸ್ತ್ ಅದ ರೀ, ಎಲ್ಲ ವಾತಾವರಣ ಎಲ್ಲ ಏರಿಯಾ ಗೀರಿಯಾ ಎಲ್ಲ ಮಸ್ತ್ ಅದ ರೀ. ಇಲ್ಲೆಲ್ಲ ಹಾಕ್ಕೊಂಡು ಕೇಸಂದ್ರ ಕಡೆಗೆ ಅಣ್ಣಗ ನೂರೈವತ್ತು ರೂಪಾಯಿ ಪೇ ಮಾಡಿ ಕೇಸಂದ್ರ ನಾವು ಹೊಂಟಿದೇವೆ ರೀ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ದಾಗ. ಎಲ್ರಿಗೂ ಧನ್ಯವಾದಗಳು ರೀ. ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಿ, ಲೈಕ್.